ರಸಾಯನಶಾಸ್ತ್ರದ ಜಗತ್ತಲ್ಲಿ ಒಂದು ದೊಡ್ಡ ಅಟಾಮಿಕ್ ಸ್ವ್ಯಾಪ್ ಅಂದ್ರೆ ಪರಮಾಣುಗಳ ಅದ್ಲುಬದ್ಲು ನಡೆಯುತ್ತೆ ಅಂದ್ರೆ ಕಲ್ಪನೆ ಮಾಡ್ಕೊಳ್ಳೋಕಾಗತ್ತಾ? ಒಂದು ಪರಮಾಣುವನ್ನು ಅದರ ಜಾಗದಿಂದ ತೆಗೆದು ಆ ಜಾಗಕ್ಕೆ ಇನ್ನೊಂದು ಹೊಸ ಪರಮಾಣುವನ್ನು ಕೂರ್ಸೋದು. ಇದನ್ನೇ ನಾವು ಆದೇಶ ಪ್ರತಿಕ್ರಿಯೆ ಅಥವಾ ಸಬ್ಸ್ಟಿಟ್ಯೂಷನ್ ರಿಯಾಕ್ಷನ್ ಅಂತ ಕರೆಯೋದು. ಬನ್ನಿ, ಈ ಅದ್ಭುತ ರಾಸಾಯನಿಕ ವಿನಿಮಯದ ಹಿಂದಿನ ಕಥೆ ಏನು ಅಂತ ನೋಡೋಣ. ಹಾಗಿದ್ರೆ ಇಲ್ಲೊಂದು ಪ್ರಶ್ನೆ ಉದ್ಭವಿಸುತ್ತೆ. ತುಂಬಾನೇ ಸ್ಥಿರವಾಗಿ ಆರಾಮಾಗಿ ಇರುವ ಒಂದು ಅಣುವನ್ನು ಬದಲಾಯಿಸಬೇಕು ಅಂದ್ರೆ ಅದಕ್ಕೆ ಏನ್ ಬೇಕು? ಸುಮ್ಮನೆ ಕೂತಿರುವ ಅಣುವನ್ನು ಕ್ರಿಯಾಶೀಲಗೊಳಿಸುವ ಶಕ್ತಿ ಯಾವುದು? ಈ ಇಡೀ ಚರ್ಚೆ ಇದೇ ಪ್ರಶ್ನೆ ಸುತ್ತ ಸುತ್ತುತ್ತದೆ. ಮೊದಲು ನಮ್ಮ ಈ ಕಥೆಯ ಮುಖ್ಯ ಪಾತ್ರಧಾರಿಗಳನ್ನ ಭೇಟಿಯಾಗೋಣ. ಇವರೇ ಸಂತೃಪ್ತ ಹೈಡ್ರೋಕಾರ್ಬನ್ಗಳು. ಸರಳವಾಗಿ ಹೇಳಬೇಕಂದ್ರೆ ಆಲ್ಕೇನ್ಗಳು. ಇವರ ಸ್ವಭಾವ ಸ್ವಲ್ಪ ವಿಚಿತ್ರ. ಅದೇನು ಅಂತ ನೋಡೋಣ ಬನ್ನಿ. ಆಲ್ಕೇನ್ಸ್ಗಳು ಅಂದ್ರೆ ರಾಸಾಯನಿಕ ಜಗತ್ತಿನ ತುಂಬಾನೇ ಸೋಮಾರಿ ಜೀವಿಗಳಿದ್ದಾಗೆ. ಅವುಗಳಿಗೆ ಯಾರ ಜೊತೆನೂ ಸೇರೋಕೆ ಆಸಕ್ತಿ ಇರಲ್ಲ, ಯಾವ ಬದಲಾವಣೆಗೂ ತಯಾರಿರಲ್ಲ. ತಮ್ಮಷ್ಟಕ್ಕೆ ತಾವು ಸಂಪೂರ್ಣ ಸ್ಥಿರವಾಗಿ ಸಂತೃಪ್ತವಾಗಿರ್ತವೆ. ಈ ಅಚಲ ಸ್ಥಿರತೆಯೇ ಅವುಗಳ ದೊಡ್ಡ ಗುಣ ಮತ್ತು ಇದೇ ಅವುಗಳನ್ನ ಬದಲಾಯಿಸೋಕೆ ಇರೋ ದೊಡ್ಡ ಸವಾಲು ಕೂಡ. ಸರಿ, ಹಾಗಾದ್ರೆ ಅಂಥ ಸ್ಥಿರವಾದ ಸೋಮಾರಿಯಾದ ಆಲ್ಕೇನ್ಗಳನ್ನ ಕೆಲಸಕ್ಕೆ ಹಚ್ಚೋದು ಹೇಗೆ? ಇಲ್ಲೇ ನೋಡಿ, ಆ ಮಹಾಪರಮಾಣು ವಿನಿಮಯ ಅನ್ನೋ ಆಟ ಶುರುವಾಗೋದು. ಇದೊಂದು ತುಂಬಾನೇ ಮೂಲಭೂತವಾದ ರಾಸಾಯನಿಕ ಬದಲಾವಣೆ. ತುಂಬಾ ಸರಳವಾಗಿ ಹೇಳೋದಾದ್ರೆ, ಆದೇಶ ಪ್ರತಿಕ್ರಿಯೆ ಅಂದ್ರೆ ಒಂದು ಜಾಗ ಖಾಲಿ ಮಾಡಿಸಿ ಇನ್ನೊಂದನ್ನ ಕೂರ್ಸೋದು. ಸಂತೃಪ್ತ ಹೈಡ್ರೋಕಾರ್ಬನ್ನಲ್ಲಿ ಆರಾಮವಾಗಿ ಕೂತಿರುವ ಹೈಡ್ರೋಜನ್ ಪರಮಾಣುಗಳನ್ನ ಒಂದೊಂದಾಗಿ ಒತ್ತಾಯಪೂರ್ವಕವಾಗಿ ಎಬ್ಬಿಸಿ ಅವುಗಳ ಜಾಗದಲ್ಲಿ ಕ್ಲೋರಿನ್ನಂತಹ ಹೊಸ ಪರಮಾಣುಗಳನ್ನ ಕೂರಿಸುವ ಪ್ರಕ್ರಿಯೆಯೇ ಇದು. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಕ್ರಿಕೆಟ್ ಮ್ಯಾಚ್ ನೆನ್ಸ್ಕೊಳ್ಳಿ. ಒಬ್ಬ ಆಟಗಾರ ಸುಸ್ತಾದಾಗ ಕೋಚ್ ಅವನ್ನ ಹೊರಗೆರೆದು ಅವನ ಜಾಗಕ್ಕೆ ಹೊಸ ಫ್ರೆಶ್ ಆಟಗಾರನ ಕಳಿಸ್ತಾರಲ್ವಾ? ಇಲ್ಲಿ ನಡೆಯೋದು ಸಹ ಅದೇ. ಹೈಡ್ರೋಜನ್ ಅನ್ನುವ ಹಳೇ ಆಟಗಾರ ಹೊರಗೆ, ಕ್ಲೋರಿನ್ ಅನ್ನುವ ಹೊಸ ಆಟಗಾರ ಒಳಗೆ. ಜಾಗ ಅದೇ, ಆಟಗಾರ ಮಾತ್ರ ಬದಲು. ಆದ್ರೆ ಈ ಸಬ್ಸ್ಟಿಟ್ಯೂಷನ್ ಆಟ ಸುಮ್ಮನೆ ಶುರುವಾಗಲ್ಲ. ಆ ಸೋಮಾರಿ ಆಲ್ಕೆನ್ಗಳನ್ನ ಅಲುಗಾಡಿಸೋಕೆ ಒಂದು ಬಲವಾದ ಕಾರಣ ಬೇಕು. ಆ ಕಾರಣವೇ ಒಂದು ಸ್ವಿಚ್. ಆ ಸ್ವಿಚ್ ಯಾವ್ದು ಗೊತ್ತಾ? ಆ ಸ್ವಿಚ್ ಬೇರೇನೂ ಅಲ್ಲ, ಸೂರ್ಯನ ಬೆಳಕು ಅಥವಾ ಯುವಿ ಕಿರಣಗಳು. ಇವುಗಳಿಲ್ಲದೆ ಈ ಪರಮಾಣು ವಿನಿಮಯ ನಡೆಯೋಕೆ ಸಾಧ್ಯವೇ ಇಲ್ಲ. ಸೂರ್ಯನ ಬೆಳಕು ಒಂದು ವೇಗವರ್ಧಕದಂತೆ ಕೆಲಸ ಮಾಡುತ್ತೆ, ಅಂದ್ರೆ ಒಂದು ಪುಷ್ ಕೊಟ್ಟ ಹಾಗೆ. ಅದು ಬಿದ್ದ ತಕ್ಷಣ ಅಲ್ಲಿಯವರೆಗೂ ಶಾಂತವಾಗಿದ್ದ ಆಲ್ಕೇನ್ಗಳು ಕ್ಲೋರಿನ್ನಂತಹ ಹ್ಯಾಲೋಜನ್ಗಳ ಜೊತೆ ವೇಗವಾಗಿ ಪ್ರತಿಕ್ರಿಯಿಸಲು ಶುರು ಮಾಡ್ತವೆ. ಸರಿ, ಇಷ್ಟೆಲ್ಲ ಥಿಯರಿ ಆಯ್ತು. ಈಗ ಒಂದು ಲೈವ್ ಉದಾಹರಣೆ ನೋಡೋಣ. ನಮ್ಮ ಅತ್ಯಂತ ಸರಳ ಆಲ್ಕೇನ್ ಆದ ಮೀಥೇನ್ಗೆ ಕ್ಲೋರಿನ್ ಜೊತೆ ಸೇರಿದಾಗ ಏನಾಗುತ್ತೆ? ಇದೊಂದು ರೀತಿಯಲ್ಲಿ ಮೀಥೇನ್ನ ಕ್ಲೋರಿನ್ ಮೇಕೋವರ್ ಇದ್ದ ಹಾಗೆ. ಇದು ಒಂದೇ ಬಾರಿಗೆ ಆಗಲ್ಲ, ಹಂತ ಹಂತವಾಗಿ ನಡೆಯುವ ಒಂದು ಸರಣಿ ಕ್ರಿಯೆ. ಇಲ್ಲಿ ಗಮನವಿಟ್ಟು ನೋಡಿ.
ಮೊದಲ ಹಂತದಲ್ಲಿ ಸೂರ್ಯನ ಬೆಳಕಿನ ಸಹಾಯದಿಂದ ಮೀಥೇನ್ನ ಸಿ ಎಚ್ ಫೋರ್ನ ಒಂದು ಹೈಡ್ರೋಜನ್ ಹೊರಗೆ ಹೋಗಿ ಒಂದು ಕ್ಲೋರಿನ್ ಒಳಗೆ ಬರುತ್ತೆ. ಆಗ ನಮಗೆ ಸಿಗೋದು chloromethane C H three C L. ಆದರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಈ ಹೊಸ ಅಣುವಿನಿಂದ ಇನ್ನೊಂದು ಹೈಡ್ರೋಜನ್ ಹೊರಗೆ, ಮತ್ತೊಂದು ಕ್ಲೋರಿನ್ ಒಳಗೆ, ಹೀಗೆ ಒಂದರ ಹಿಂದೆ ಒಂದರಂತೆ ಕ್ಲೋರಿನ್ ಲಭ್ಯವಿರುವವರೆಗೂ ಈ ಆಟ ಮುಂದುವರಿಯುತ್ತಲೇ ಇರುತ್ತೆ. ಕೊನೆಗೆ ಮೀಥೇನ್ನಲ್ಲಿದ್ದ ನಾಲ್ಕು ಹೈಡ್ರೋಜನ್ಗಳು ಹೋಗಿ ನಾಲ್ಕು ಕ್ಲೋರಿನ್ಗಳು ಬಂದು ಕೂತು ಅದು ಟೆಟ್ರಾಕ್ಲೋರೋಮೀಥೇನ್ ಸಿಸಿಎಲ್ ಫೋರ್ ಆಗಿ ಬದಲಾಗ್ತದೆ. ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದ ಪ್ರಮುಖ ವಿಷಯ ಅಂದ್ರೆ ಇದೊಂದು ನಿರಂತರ ಸರಣಿ ಕ್ರಿಯೆ. ಒಮ್ಮೆ ಬದಲಾವಣೆ ಶುರುವಾಯ್ತಂದ್ರೆ ಅದನ್ನು ನಿಲ್ಲಿಸುವುದು ಕಷ್ಟ. ಸಾಕಷ್ಟು ಕ್ಲೋರಿನ್ ಸಿಗುವವರೆಗೂ ಈ ಪರಮಾಣುಗಳ ಅದಲು ಬದಲು ನಿಲ್ಲೋದೇ ಇಲ್ಲ. ಇದೊಂದು ರೀತಿಯ ರಾಸಾಯನಿಕ ಡಾಮಿನೋ ಎಫೆಕ್ಟ್. ಸರಿ, ಆದೇಶ ಪ್ರತಿಕ್ರಿಯೆ ಅಂದ್ರೆ ಬದಲಿಸುವುದು ಅಂತ ನೋಡಿದ್ವಿ. ಆದ್ರೆ ರಸಾಯನಶಾಸ್ತ್ರದಲ್ಲಿ ಸೇರಿಸುವುದು ಅಂತಾನೂ ಒಂದು ಪ್ರಕ್ರಿಯೆ ಇದೆ. ಇವೆರಡರ ನಡುವಿನ ವ್ಯತ್ಯಾಸವನ್ನ ತಿಳಿದುಕೊಂಡ್ರೆ ಇಡೀ ಚಿತ್ರಣ ಸ್ಪಷ್ಟವಾಗುತ್ತೆ. ಹಾಗಿದ್ರೆ ಆದೇಶ ಮತ್ತು ಸಂಕಲನ ಇವೆರಡರ ನಡುವಿನ ವ್ಯತ್ಯಾಸವೇನು? ನೋಡಿ, ವ್ಯತ್ಯಾಸ ತುಂಬಾ ಸರಳ. ಆದೇಶ ಪ್ರತಿಕ್ರಿಯೆ ನಡೆಯೋದು ಆಲ್ಕೇನ್ಗಳಂತಹ ಸಂತೃಪ್ತ ಹೈಡ್ರೋಕಾರ್ಬನ್ಗಳಲ್ಲಿ. ಇಲ್ಲಿ ಜಾಗ ಮೊದಲೇ ಫುಲ್ ಆಗಿರುತ್ತೆ, ಹಾಗಾಗಿ ಒಂದನ್ನ ತೆಗೆದು ಇನ್ನೊಂದನ್ನ ಕೂರಿಸ್ಬೇಕು ಅಷ್ಟೇ. ಆದರೆ ಸಂಕಲನ ಪ್ರತಿಕ್ರಿಯೆಗಳು ನಡೆಯೋದು ಆಲ್ಕೀನ್ಗಳಂತಹ ಅಸಂತೃಪ್ತ ಹೈಡ್ರೋಕಾರ್ಬನ್ಗಳಲ್ಲಿ. ಇಲ್ಲಿ ಡಬಲ್ ಅಥವಾ ಟ್ರಿಪಲ್ ಬಾಂಡ್ ಇರೋದ್ರಿಂದ ಆ ಬಾಂಡ್ಗಳನ್ನ ಮುರಿದು ಹೊಸ ಪರಮಾಣುಗಳನ್ನ ಸುಲಭವಾಗಿ ಸೇರಿಸ್ಬೋದು. ಒಂದು ಕಡೆ ಬದಲಿ, ಇನ್ನೊಂದು ಕಡೆ ಸೇರ್ಪಡೆ. ಇದೇ ಸಾವಯವ ರಸಾಯನಶಾಸ್ತ್ರದ ಒಂದು ಸುವರ್ಣ ನಿಯಮ ಅಂತಾನೆ ಹೇಳ್ಬೋದು. ಸಂತೃಪ್ತ ಹೈಡ್ರೋಕಾರ್ಬನ್ಗಳು ಆದೇಶ ಪ್ರತಿಕ್ರಿಯೆಗೆ ಒಳಗಾಗ್ತವೆ, ಆದರೆ ಅಸಂತೃಪ್ತ ಹೈಡ್ರೋಕಾರ್ಬನ್ಗಳು ಸಂಕಲನ ಪ್ರತಿಕ್ರಿಯೆಗೆ ಒಳಗಾಗ್ತವೆ. ಸರಳವಾಗಿ ಹೇಳ್ಬೇಕಂದ್ರೆ ಸಿಂಗಲ್ ಬಾಂಡ್ ಇದ್ರೆ ಸಬ್ಸ್ಟಿಟ್ಯೂಷನ್, ಡಬಲ್ ಅಥವಾ ಟ್ರಿಪಲ್ ಬಾಂಡ್ ಇದ್ರೆ ಅಡಿಷನ್. ಇಷ್ಟನ್ನು ನೆನಪಿಟ್ಕೊಂಡ್ರೆ ಸಾಕು. ಕೊನೆಯದಾಗಿ ಒಂದು ಕ್ಷಣ ಯೋಚಿಸಿ. ಕಣ್ಣಿಗೆ ಕಾಣುವ ಒಂದು ಸಣ್ಣ ಸೂರ್ಯನ ಕಿರಣ ಕಣ್ಣಿಗೆ ಕಾಣುವ ಅಣುಗಳ ಜಗತ್ತಿನಲ್ಲಿ ಇಂಥ ದೊಡ್ಡ ಸರಣಿ ಬದಲಾವಣೆಗಳನ್ನು ತರಬಲ್ಲದು ಅಂದಮೇಲೆ ನಮ್ಮ ಕಣ್ಣಿಗೆ ಕಾಣದ ಇನ್ನೂ ಎಂಥ ಅದ್ಭುತ ಅದೃಶ್ಯ ಶಕ್ತಿಗಳು ನಮ್ಮ ಸುತ್ತಲಿನ ಈ ಇಡೀ ಜಗತ್ತನ್ನು ಪ್ರತಿಕ್ಷಣವೂ ಮರುರೂಪಿಸುತ್ತಿರ್ಬೋದು. ಯೋಚಿಸ್ತಿರಿ.